ಉತ್ಕರ್ಷ್, ಈಗ ಇಂಥ ಒಂದು ಬಣಗಳ ವಿಚಾರ ಅಂತ ಬಂದಾಗ ಇಲ್ಲಿ dk shivakumar ಅವ್ರನ್ನ CM ಮಾಡೋ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಬಿಡಿ, ಅವರು ಸಹಜ ನಾಯಕ, ಸಿದ್ದರಾಮಯ್ಯನವರು ಅನುಭವಿ ನಾಯಕ, ತುಂಬ ಪಕ್ಷಗಳಲ್ಲಿ ಜಾತಿವಾರು ಸಮುದಾಯಗಳಲ್ಲಿ ಒಂದಷ್ಟು ಗ್ರಿಪ್ ಇಟ್ಕೊಂಡಿರ್ತಕ್ಕಂಥ ನಾಯಕ. DKಶಿಗೆ ಈ ಸಮುದಾಯಗಳ ವೈಸ್ ಬಂದಾಗ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ಕುರುಬರು, ಇನ್ನೊಂದು ಸಮುದಾಯ, ಒಕ್ಕಲಿಗರು ಅಂತ ಇಟ್ಕೊಂಡ್ರು ಕೂಡ ಒಕ್ಕಲಿಗರಲ್ಲೂ ಪಾಲು ತಗೊಳ್ಳೋಕ್ಕೆ JDS ಇದೆ. ಸೊ ಈ ವಿಚಾರದಲ್ಲಿ ಜೊತೆಗೆ ನಾನು ತನು ಮನ ಧನ ಅಂತ ಒಂದು ಮಾತು ಹೇಳ್ತಾ ಇದ್ದೆ ಆಗಲೇ. ಇದೇ ಪಾರ್ಟಿ ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ, ಇದೇ ಹೈಕಮಾಂಡೇ ಒಂಥರ ಸಂಕಷ್ಟದಲ್ಲಿದ್ದಾಗ ಏನೇ ವಿಚಾರಗಳಾಗಲಿ DKಶಿ ಹೋಗ್ತಿದ್ರು ನಾನು ಸಪ್ರೇಟಾಗಿ ಬಿಡಿಸಿ ನಾನು ಅದರಲ್ಲಿ ಧನ ಸಹಾಯ ಸೇರಿತ್ತು, ಕೊಡುಗೆ ಸೇರಿತ್ತು, ಕಾಣಿಕೆ ಸೇರಿತ್ತು ಅಂತ ನಾನು ಹೇಳಕ್ಕೆ ಹೋಗಲ್ಲ. ಅವಾಗ ಅಂದರೆ ಪ್ರೊಡ್ಯೂಸರ್ ಇಲ್ಲದೆ ಸಿನಿಮಾ ಆಗಲ್ಲ ಉತ್ಕರ್ಷ್, ಪ್ರೊಡ್ಯೂಸರ್ ಇಲ್ಲದೆ ಸಿನಿಮಾ ಆಗಲ್ಲ. ಸೊ ಆ ವಿಚಾರದಲ್ಲಿ ಆ ವ್ಯಕ್ತಿ ನ್ಯಾಚುರಲಿ ಕೇಳ್ತಾ ಇದ್ದಾರೆ, ನನಗೊಂದು CM ಹುದ್ದೆ ಕೊಡಬೇಕು, ನನಗೊಂದು 2.5 ವರ್ಷ. ಆ ಒಪ್ಪಂದ ಆಗಿದೆಯೋ ನನಗೂ ಗೊತ್ತಿಲ್ಲ, ಅದು ನಿಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಸೊ ಇಲ್ಲೇನಾಗ್ತಿದೆ, ಇದೇ ಸಿದ್ದರಾಮಯ್ಯನವ್ರ ಕ್ಯಾಂಪಲ್ಲಿ ಅಪ್ಪಿ ತಪ್ಪಿ DKಶಿ CM ಆಗಿಬಿಟ್ರೆ ನಮ್ಮನ್ನು ಯಾರನ್ನೂ ಉಳಿಸಲ್ಲ, ನಿಮ್ಮ ಆಶ್ರಯದಲ್ಲಿದ್ದೀವಿ, ನಿಮ್ಮ ಆಶ್ರಯದಲ್ಲಿದ್ದೀವಿ ಅಂತ ಹೇಳಿ ಆ ಕಾರಣಕ್ಕಾದ್ರೂ ಒಂದು ಬೆಂಬಲ ವ್ಯಕ್ತವಾಗ್ತಾ ಇದೆಯಾ ಇಲ್ಲಿ ಅಂತ.
ಸರ್ ನೋಡಿ, ಈಗ ಈ ವಿಚಾರ ಬಂದಾಗ ನೀವು ಕೂಡ ಒಬ್ಬ ಸೀನಿಯರ್ ಜರ್ನಲಿಸ್ಟು, ತುಂಬ ಪ್ರಾಕ್ಟಿಕಲಾಗಿ ಹೇಳಬೇಕು ಅಂತಂದರೆ ಎರಡು ಅಬ್ಸರ್ವೇಷನ್ ಸರ್.
ಕರೆಕ್ಟ್
ಒಂದು ಸಿದ್ದರಾಮಯ್ಯ ದೃಷ್ಟಿಕೋನದಲ್ಲಿ, dk shivakumar ಅವರ ದೃಷ್ಟಿಕೋನದಲ್ಲಿ. ಈಗ ಸಿದ್ದರಾಮಯ್ಯನವರು ನೋಡಿ ಸರ್, ಈ ಜನತಾ ಪರಿವಾರದ ಹಿನ್ನೆಲೆಯಿಂದ ಬಂದಂಥ ಯಾರು ನಾಯಕರಿದ್ದಾರಲ್ವಾ, ಅವರು ಬೆಳೆದಂಥ ರೀತಿನೇ ಅವ್ರಿಗೆ ಯಾವ ಹೈಕಮಾಂಡ್ ಇರೋದಿಲ್ಲ.
ಕರೆಕ್ಟ್. ಹ್ಞೂ ಹ್ಞೂ
ಅವ್ರಿಗೆ ಹೈಕಮಾಂಡ್ ಅಂತಂದರೆ ಆ ಕಾಲದಲ್ಲಿ ದೇವೇಗೌಡರು ಪದ್ಮನಾಭ ನಗರ ನಿವಾಸನೋ ಅಥವಾ ರಾಮಕೃಷ್ಣ ಹೆಗಡೆ ಅವ್ರ ನಿವಾಸನೋ ಇದೇ ಹೈಕಮಾಂಡ್ ಅವ್ರಿಗೆ.
ಹ್ಞೂ
ಸೊ ಅವರ ಹೈಕಮಾಂಡ್ ಸಂಸ್ಕೃತಿಲಿ ಬಂದಿರೋದಿಲ್ಲ.
ಓಕೆ.
ಸೊ ಅವರು ಅಷ್ಟು ಸುಲಭವಾಗಿ ಅವರನ್ನ ಬಗ್ಸೋವಂಥದ್ದು ಅಷ್ಟು ಸುಲಭ ಅಲ್ಲ. ಮತ್ತು ಸಿದ್ದರಾಮಯ್ಯನವರ ಪರ್ಸನಾಲಿಟಿಯನ್ನು ನೋಡಿದಾಗ ಅವ್ರು ಬೆಳೆದು ಬಂದಂಥ ಅಷ್ಟು ಸುಲಭವಾಗಿ ಅವರು ಅಧಿಕಾರವನ್ನು ಬಿಟ್ಕೊಡುವಂಥ ವ್ಯಕ್ತಿ ಅಲ್ಲ.
ಹ್ಞೂ
ಹೋಗ್ಲಿ, ಈಗ ಸಿದ್ದರಾಮಯ್ಯನವರು ಯಾವ ಪಾರ್ಟಿಯಲ್ಲಿ ಸಂಘಟನೆ ಮಾಡಿದ್ದಾರೆ?
ಹ್ಞೂ ಹ್ಞೂ
ಉಂಡು ಹೋದ ಕೊಂಡು ಹೋದ. JDS ಅಲ್ಲಿ ಇದ್ದಾಗ ಎಲ್ಲವನ್ನು ವ್ಯವಸ್ಥೆ ಮಾಡ್ತಾ ಅಲ್ಲ ಸರ್, ಒಂದು ನಿಮಿಷ,
ಆ ಥರ ಆ ವರ್ಡ್ ಬಳಸ್ಬೇಡ್ರಿ. ಅದು ಹೆಂಗೆ ಕೊಂಡು ಉಂಡು ಹೋದ ಕೊಂಡು ಹೋದ, ಪಾರ್ಟಿಗೆ ಅಧಿಕಾರ ಕೊಟ್ಟಿತ್ತು ಇದ್ರು, ಪಾರ್ಟಿ ಬೇಡ ಅಂತ ಹೇಳಿದ್ರು, ಬೇರೆ ಒಂದು ಆಶ್ರಯಕ್ಕೆ ಬಂದರು, ಉಂಡು ಏನು ಉಂಡು ಹೋದ್ರು ಏನು ಕೊಂಡು ಹೋದ್ರಿ, ಹಂಗೆಲ್ಲ ಹೇಳೋಕ್ಕಾಗಲ್ಲ ಉತ್ಕರ್ಷ.
ಅದನ್ನೇ ಸರ್ ನಾನು ಅದನ್ನೇ ನಾನು ಹೇಳಕ್ ಬರ್ತಾ ಅಲ್ಲ, ಅದನ್ನೇ ಅಲ್ಲ ಬಿಟ್ಟು ಕರ್ಕೊಂಡು ಹೋದ್ರಲ್ಲ JDS ಅವ್ರನ್ನ ಅನೇಕ ಜನ ತಗೊಂಡು ಹೋದ್ರು ಅವ್ರ ಪಾರ್ಟಿ ಜೊತೆ.
ಹಾಂ, ಅದು ಬೇರೆ ರೀ. ಈಗ ಅವ್ರೇನು ಹೇಳಿದ್ರು, ಸಿದ್ದರಾಮಯ್ಯನವರು JDS ಅಲ್ಲಿ ಇದ್ದಾಗಲೂ ಕೂಡ ನಾನು ಮುಖ್ಯಮಂತ್ರಿ ಆಗಲಿಕ್ಕೆ ಅರ್ಹನಿದ್ದೆ, ಕುಮಾರಸ್ವಾಮಿ ಕರ್ಕೊಂಡು ಮುಖ್ಯಮಂತ್ರಿ ಮಾಡಿಬಿಟ್ರು, ಕುಮಾರಸ್ವಾಮಿ ಆದ್ಯತೆ ಕೊಟ್ಬಿಟ್ರು, ಪುತ್ರ ಪ್ರೇಮ ಧೃತರಾಷ್ಟ್ರ ಪ್ರೇಮ ಅವ್ರದ್ದು ಬಂದರು.
ಅಲ್ಲ ಅದು
ಅಹಿಂದ ಕಟ್ಟಿದವ್ರು ಯಾರು?
ಸರ್ ಅಷ್ಟೊಂದು ಕುಮಾರಸ್ವಾಮಿ ಅವ್ರು ಇರಲಿಲ್ಲ ಬಿಡಿ.
ದೇವೇಗೌಡರು ಅರಮನೆ ಮೈದಾನದಲ್ಲಿ ಸಿದ್ದರಾಮಯ್ಯನವರು ಕೈ ಹಿಡ್ಕೊಂಡು ಬಂದರು.
ಕುಮಾರಸ್ವಾಮಿ
ಮೊದಲು ಯಾರು ವೇದಿಕೆಗೆ ಬಂದರೂ ಕೂಡ ಜನ ಓನ್ಲಿಲ್ಲ, ಸಿದ್ದರಾಮಯ್ಯನವರು ಬಂದಾಗ ಜೋರಾಗಿ ಕೂಗಿದ್ರಲ್ಲ, ಅವತ್ತು ಅರ್ಥ ಮಾಡ್ಕೊಂಡ್ರು ಸಿದ್ದರಾಮಯ್ಯನವರು ದೊಡ್ಡ ಪವರ್ ಇದೆ ಅಂತ.
ಸರ್
ಆಮೇಲೆ ಸಿದ್ದರಾಮಯ್ಯ ಆದ್ಯತೆ ಕೊಟ್ಟರು. ಆದರೆ ಅವ್ರು ಆದ್ಯತೆ ಕೊಟ್ಟಿದ್ದು ನನಗೆ ಇನ್ನೂ ಕೊಡಬೇಕಾಗಿತ್ತು ಅನ್ನೋ ಒಂದು ಕೊರಗು ಸಿದ್ದರಾಮಯ್ಯನವರಲ್ಲಿ ಇತ್ತು.
ಅಲ್ಲ, ಅದನ್ನೇ ಈಗ 2004ರಲ್ಲಿ ಕುಮಾರಸ್ವಾಮಿ ಅವ್ರನ್ನೇನು CM ಮಾಡಲಿಲ್ಲ ದೇವೇಗೌಡರು, ಮಾಡಿದ Dharam Singh Congress alliance.
ಹಾಂ, ಮತ್ತೆ ಹಾಂ correct.
It's a different topic ಬಿಡಿ. ಅದನ್ನೇ ಹೇಳಿದ್ದು ಈಗ.
ಅಲ್ಲ, ಆ ಟಾಪಿಕ್ ಒಂದು ಕಾರಣ ಹೇಳ್ಬಿಡ್ತೀನಿ ಬೇಕಾದ್ರೆ.
ಅಲ್ಲ ಹೌದು,
ಧರ್ಮಸಿಂಗು ಅವ್ರ ಇಡೀ ಫ್ಯಾಮಿಲಿ ಎಲ್ಲ ಸೇರಿಸ್ಕೊಂಡು 500 ಓಟ್ ಇಲ್ಲ ಅಲ್ಲಿ, ಅವರ ಒಂದು ಕ್ಯಾಸ್ಟ್ದು ಓಟು.
ಅಲ್ಲ, ಬಹುಶಃ JDS ಅವರು ಇದ್ರೆ ಸೂಕ್ತ ಆಗಿರೋದು
ಇದೇ ಸಿದ್ದರಾಮಯ್ಯನವ್ರು ಮಾಡಿಬಿಟ್ರೆ ನನ್ನ ಪಾರ್ಟಿನ ಬಿಡ್ತಾರಾ, ನನ್ನ ಮಕ್ಕಳನ್ನ ಬೆಳೆಯಕ್ಕೆ ಬಿಡ್ತಾರಾ ಅಂತ ಕ್ಯಾಲ್ಕುಲೇಷನ್ ಇದ್ದಿರಬಹುದು ಅವ್ರದ್ದು.
ಅಲ್ಲ, ಅದು ಅವ್ರ ಥಾಟ್ ಪ್ರೊಸೆಸ್ ಸರ್.
ಹಾಂ, ಮತ್ತೆ
ಈಗ ನಾನು ಅದನ್ನೇ ಹೇಳ್ತೀನಿ, ಈಗ 2008ರಲ್ಲಿ ಮತ್ತೆ ಹಾಗಾದ್ರೆ ಅವ್ರು ವಿರೋಧ ಪಕ್ಷದ ನಾಯಕ ಆದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಯಾಕೆ ಖಾಲಿ ಮಾಡಿಸಿದ್ರು ಜಾಗ?
ಹಾಂ ಹ್ಞೂ
2013ರಲ್ಲಿ ಈಗ ಪರಮೇಶ್ವರ್ ಅವ್ರ ಬಗ್ಗೆ ಬಹಳ ವ್ಯಾಮೋಹ ಬಂದಿದೆ sir. Yes, Parameshwar is a very well deserving person. ನಮಗೆ ಗೊತ್ತು ಸರ್, ನನ್ನ ಕಾಲೇಜ್ ಅಲುಮ್ನೆ ಪರಮೇಶ್ವರ್ ಅವರು is a very well deserving person.
ಹ್ಞೂ
ಯಾಕೆ ಅವ್ರನ್ನ ಸೋಲ್ಸಿದ್ರು ಮತ್ತೆ ಕೊರಟಗೆರೆಯಲ್ಲಿ 2013ರಲ್ಲಿ ಸೋಲ್ಸಿದ್ಯಾರು?
ಹ್ಞೂ ಹ್ಞೂ
ಪಾಪ ಇವತ್ತಿಗೂ ಅವ್ರನ್ನ ಅಂಗಲಾಚಿದ್ರು ಉಪಮುಖ್ಯಮಂತ್ರಿ ಮಾಡ್ಲಿಲ್ವಲ್ಲ 13ರಲ್ಲಿ.
ಹ್ಞೂ
ಎಷ್ಟು ಜನ ಹೋಗಿ ಬೇಡ್ಕೊಂಡ್ರು, ದಲಿತ ಸಂಘಟನೆಯ ಪ್ರಮುಖರೆಲ್ಲ ಹೋಗಿ ಕೇಳಿದ್ರು, ಅವ್ರಿಗೊಂದು ಸ್ಥಾನಮಾನ ಕೊಡ್ಲಿಲ್ವಲ್ಲ.
ಹ್ಞೂ ನೀವು ಕಾಂಗ್ರೆಸ್ಸಲ್ಲಿ ಈಗ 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 ನಾನು ದಿನೇಶ್ ಕಾಂಗ್ರೆಸ್ಸಲ್ಲಿ ವಿಸಿಟಿಂಗ್ ಕಾರ್ಡ್ ರಾಜಕಾರಣಿಗಳು, ಈಸಿ ಕುರ್ಚಿ ರಾಜಕಾರಣಿಗಳು ಬೇಕಾದಷ್ಟು ಜನ ಇದ್ದಾರೆ.
ಇವೆಲ್ಲ ಮಾಡ್ಬಿಟ್ಟು ಈಗ ನೀವು ಇದು
ವಿಸಿಟಿಂಗ್ ಕಾರ್ಡ್ ರಾಜಕಾರಣಿಗಳಿದ್ದಾರೆ. ಜನ ಬಲವೋ, ಜಾತಿ ಬಲವೋ, ಪರಂಪರೆ ಬಲವೋ, ಅಪ್ಪ ಏನೋ ಮಾಡಿದರು ಪಾರ್ಟಿಗೆ ಅನ್ನೋ ಬಲದಲ್ಲೋ, ನಾನು ಕೊಡುಗೆ ಕೊಟ್ಟಿದ್ದೆ ಅನ್ನೋ ಬಲದಲ್ಲೋ ಇರ್ತಕ್ಕಂಥವ್ರು ಇದ್ದಾರೆ. ನಾನು ಹೇಳೋದು ಫೀಲ್ಡ್ಗೆ ಬಂದು ಇಳಿದು ಸೆಣಸುವಂಥ ನಾಯಕ ಎಷ್ಟು ಜನ ಇದ್ರು ಅಂತ ನನ್ನ ಪಾಯಿಂಟ್ ಅಷ್ಟೇ. ಸಿಂಪಲ್ ಪಾಯಿಂಟ್ ಕೇಳ್ತಾ ಇದ್ದೀನಿ. 10 ಜನ 10 ಜನದ ಹೆಸರು ಹೇಳ್ಬೋದು ನೀವು, ನನ್ನ ತಕರಾರಿಲ್ಲ ಇಲ್ಲಿ. ವಿಸಿಟಿಂಗ್ ಕಾರ್ಡ್ ಈಜಿ ಕುರ್ಚಿ ರಾಜಕಾರಣಿಗಳಲ್ಲ, ನಾನು ಅವ್ರ ಬಗ್ಗೆ ಮಾತಾಡ್ತಿಲ್ಲ ಇಲ್ಲಿ. ಅವ್ರು ಯಾಕಾಗಲಿಲ್ಲ ಇವ್ರು ಯಾಕಾಗಲಿಲ್ಲ ಅಂದರೆ 100 ರೀಸನ್ಸ್ ಕೊಡಬಹುದು ನಾವು. ಚೌಕಟ್ಟು ಬಿಟ್ಟು ಆಚೆ ಬಂದಿಲ್ಲ ಎಷ್ಟೋ ಜನ, ಒಂದು ಫ್ರೇಮ್ ಒಳಗಡೆ ಕೂತಿದ್ರು. ಅಧಿಕಾರ ಚುನಾವಣೆ ಹತ್ರ ಬಂದಾಗ ನೋಡ್ಕೊಳ್ಳೋಣ ಅಂತೇಳಿ ಎಷ್ಟು ಜನ ಇಲ್ಲ ಥರ ಕಾಂಗ್ರೆಸ್ನಲ್ಲಿ. ಚುನಾವಣೆ ಇಲ್ದಾಗ, ಪಕ್ಷ ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ಮಾಡಿರೋರು ಯಾರ್ಯಾರು, ಆ ಪ್ರಶ್ನೆ ಕೂಡ ಇದೆ ಅಲ್ವಾ?
ಹೌದು.
ಇಡೀ ಇಡೀ ಇಂಥ ವಿಚಾರಗಳು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಒಂದು ಕಡೆ ಸಿದ್ದರಾಮಯ್ಯನವ್ರಿಗೆ ಅವರ ಬಲ ನೋಡಿ ಹೈಕಮಾಂಡ್ ಏನಾದರೂ ಹೇಳಲ್ಲ ಬೇಡವಾ, ಹೇಳಲ್ಲ ಬೇಡವಾ, ಆ ಒಂದು ವಿಚಾರಕ್ಕೆ ಹೈಕಮಾಂಡ್ ಒಂದು ಕಡೆ ನಿಂತ್ಕೊಂಡಿದೆ. ಇದೇ dk shivakumar ಅವ್ರ ಕಡೆ ಬಂದರೆ ಕೆಲಸ ಮಾಡಿದ್ದಾರೆ, ಪಾರ್ಟಿ ಕಷ್ಟದಲ್ಲಿದ್ದಾಗ ಸಹಾಯನೂ ಮಾಡಿದ್ದಾರೆ. ಆದರೆ ಇವರು ಕೊಡೋಕೆ ಹೋದರೆ ಇಷ್ಟು ನಂಬರ್ ಕಳ್ಕೊಳ್ತೀನಿ, ದಲಿತ ಫೇಸ್ ಕಳ್ಕೊಳ್ತೀನಿ, ಕುರುಬ ಫೇಸ್ ಕಳ್ಕೊಳ್ತೀನಿ, ಅಹಿಂದ ಟೋಟಲ್ ಫೇಸ್ ಕಳ್ಕೊಳ್ತೀನಿ, ಅಲ್ಪಸಂಖ್ಯಾತ ಈ ಥರದ ಫೇಸ್ ಕಳ್ಕೊಳ್ತೀನಿ. ಸಿದ್ದರಾಮಯ್ಯನವ್ರ ಬಣದಲ್ಲಿ ಜಾಸ್ತಿ ಜನ ಇದ್ದಾರೆ, ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ, ಜೇನುಗೂಡು ಕಲ್ಲು ಹೊಡೆಯೋ ಕೆಲಸ ಇದು, ಆ ಕಾರಣಕ್ಕೆ ಈ ಥರ ಹಿಂದೇಟ್ ಹಾಕ್ತಿದ್ದಾರಾ ಹೈಕಮಾಂಡ್ ಅಂತ ಹೇಳಿ.
ಇವತ್ತು ಹೈಕಮಾಂಡಿಗೆ ತೊಂದರೆ ಆಗಿರೋದೇನೆಂದರೆ ಎಲ್ಲ ಕಡೆ ಎಲೆಕ್ಷನಲ್ಲಿ ಸೋತಿರೋದು.
ಹ್ಞೂ
ಎಸ್ಪೆಷಲಿ ಬಿಹಾರದಲ್ಲಿ ಅವ್ರು ಸೋತಿಲ್ಲ ಅಂದಿದ್ರೆ, ಗೆದ್ದಿದ್ರೆ ಈಸಿಯಾಗಿ dk shivakumar ಅವ್ರನ್ನ CM ಮಾಡ್ತಿದ್ರು ಏನೋ.
ಹ್ಞೂ ಹ್ಞೂ ಓಕೆ.
ಈಗ ಎಲ್ಲ ಕಡೆ ಸೋತಿದ್ದಾಗ ಅವ್ರಿಗೆ ಉಳ್ಕೊಂಡಿರೋದು ಇವೆರಡೇ ಡಬಲ್ ಎಂಜಿನು, ಒಂದು ತೆಲಂಗಾಣ, ಒಂದು ಕರ್ನಾಟಕ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಮೇಯ್ನ್ ಎಂಜಿನ್ನೇ ಬೆಂಗಳೂರು, ಕರ್ನಾಟಕ.
ಹ್ಞೂ
ಇದೇ ಮೇಯ್ನ್ ರಿಸೋರ್ಸ್ ಅವ್ರಿಗೆ.
ಹ್ಞೂ
ಇದೇ ಫೀಡ್ ಹೋಗ್ಬಿಟ್ರೆ ಇನ್ನು ನಮಗೆ ಆಕ್ಸಿಜನ್ ಇರಲ್ಲ ಅನ್ನೋ ಲೆವೆಲ್ಗೆ ಈಗ ಹೈಕಮಾಂಡ್ ಥಿಂಕ್ ಮಾಡ್ತಾ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
it is like ಏನು ತುಪ್ಪ ಇದ್ದಂಗೆ, ಈ ಕಲಬೆರಕೆ ನಂದಿನಿ ತುಪ್ಪ ಐತಲ್ಲ, ಅದನ್ನು ಬಾಯಿಗೆ ಹಾಕೋಬಿಟ್ಟವ್ರೆ ಹೈಕಮಾಂಡು.
ಹ್ಞೂ ಹ್ಞೂ ಹ್ಞೂ
ನುಂಗಿದ್ರೆ ಹೊಟ್ಟೆ ನೋವು ಬರ್ಬೋದು, ಹೋಗಿದ್ರೆ ದುಡ್ಡು ಎಷ್ಟಾಗ್ಬೋದು.
ಹ್ಞೂ
ಈ ಪರಿಸ್ಥಿತಿಗೆ ಹೈಕಮಾಂಡ್ಗೆ ಇವತ್ತು ಸ್ಥಿತಿ ಆಗ್ಬಿಟ್ಟಿದೆ.
ಹ್ಞೂ
ಒಂದು ಕಡೆ ಸಿದ್ದರಾಮಯ್ಯನವ್ರನ್ನ ಎಲ್ಲಿ ತೆಗೆದ್ರೆ ಪೂರ್ತಿ ಇವರೆಲ್ಲ, ಈಗ ಸಿದ್ದರಾಮಯ್ಯನವರು ಮೊದಲಿಂದ ನೋಡಿ ಎಲ್ಲ ಪಕ್ಷದಲ್ಲಿ ಇದು ಬಂದವರು, ಅವರು JDS ಇದ್ದರು, ಕೊಯಿಲೇಷನ್ ಗೌರ್ಮೆಂಟಲ್ಲಿದ್ದರು, ಮತ್ತೆ ಕಾಂಗ್ರೆಸ್ಸಿಗೆ ಬಂದರು, ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಗೊತ್ತಿರೋ ಹಂಗೆ ಈಗ ನೀವು ಲಾಸ್ಟು ಯಾರು ಕುಮಾರಸ್ವಾಮಿ ಅವರು ಇಳಿಯೋದಕ್ಕೆ ಇವರೇ ಕಾರಣ ಅಂತಲೂ ಹೇಳ್ತಾರೆ.
ಹ್ಞೂ
ಇವರೇ ಕಳಿಸ್ಬಿಟ್ರು MLAಗಳನ್ನ.
ಹ್ಞೂ
ಯಾಕಂದರೆ ಅದೇ MLAಗಳು ಮತ್ತೆ ವಾಪಸ್ ಬಂದಿದ್ದಾರೆ ಸಿದ್ದರಾಮಯ್ಯನವ್ರ ಟರ್ಮ್ಗೆ, ಈಗ ಮರಳಿಗೂಡಿಗೆ.
ಮರಳಿಗೂಡಿಗೆ.
ಅಂದರೆ ಇವರೆಲ್ಲ ಸಿದ್ದರಾಮಯ್ಯನ ಹಕ್ಕಿಗಳೇ.
ಹ್ಞೂ ಹ್ಞೂ ಹ್ಞೂ
ಹಕ್ಕಿಗಳನ್ನ ಯಾವಾಗ ಬಿಟ್ಬಿಡ್ತಾರೋ ಪಂಜರದಿಂದ ತೆಗೆದು ಅವೆಲ್ಲ ಎಲ್ಲಿ ಅಲ್ಲ ಅದೇ ಎಲ್ಲಿ ಅಲ್ಲ ಇನ್ನೂ ಉಳ್ಕೊಂಡವೆ ಇನ್ನೂ ಪಕ್ಷಿಗಳು.
ಒಂದೆರಡು ಮೂರು ಇನ್ನೂ ಉಳ್ಕೊಂಡವು ಇವ್ರ ಪಾರ್ಟಿಲಿವೆ, ಒಂದೆರಡು ಮೂರು ಇವೆ ಸ್ವಲ್ಪ ಸ್ಟ್ರಾಂಗ್ ಸ್ಟ್ರಾಂಗ್ ಪಕ್ಷಿಗಳು. ಹಾಂ,
ಆ ಪಕ್ಷಿಗಳು ಎಲ್ಲಿ ಆರೋಗ್ಬಿಡ್ತವೆ?
ಓಕೆ.
ಸಿದ್ದರಾಮಯ್ಯನವರ ಪಂಜರ ಓಪನ್ ಮಾಡಿದ ತಕ್ಷಣ ಪಕ್ಷಿಗಳು ಆರೋಗಿ ಎಲ್ಲರೂ ಬೇರೆ ಕಡೆ ಬೇರೆ ಮರಕ್ಕೆ ಸೇರ್ಕೊಬಿಡ್ತವೆ ಅಂತ ಹೈಕಮಾಂಡ್ಗೆ ಹೆದರಿಕೆ ಇದೆ.
ಹ್ಞೂ ಹ್ಞೂ ಓಕೆ.
ಇದು ಸಿದ್ದರಾಮಯ್ಯನವರು ಮೊದಲಿಂದ ನೋಡ್ದಂಗೆ ಅವರು ಅಧಿಕಾರಕ್ಕೆ ಅಂಟ್ಕೊಂಡಿರೋರು, ಯಾವುದೇ ಅಹಿಂದ ಮತ್ತು ಅಧಿಕಾರ ಅವ್ರಿಗೆ ಈ JDS, Congress, BJP ಯಾವುದೂ ಅವ್ರಿಗಿಲ್ಲ.
ಹ್ಞೂ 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 ಹ್ಞೂ
ಪಕ್ಷದ ಏನು ಪರಾಮರ್ಶೆ ಅವುಗಳಿಗೆ ಭದ್ರಾಗುವಂಥ ವ್ಯಕ್ತಿ ಅಲ್ಲ ಅವರು.
ಚೌಕಟ್ಟಿಲ್ಲ.
ರೆಕ್ಕೆ ನಂಬ್ಕೊಂಡು ಬದುಕಿರೋರು, ಟೊಂಗೆ ನಂಬ್ಕೊಂಡು ಬದುಕಿಲ್ಲ ಅವರು.
ಹೌದು, ಹಂಗೆ ರೆಕ್ಕೆ ನೋಡ್ಕೊಂಡು ಬದುಕವ್ರೆ ಅವ್ರ.
ಓಕೆ,
One man show.
ಪಕ್ಷಿಗಳು ಬಿಟ್ರೆ ಎಲ್ಲಿ ಬೇಕಾದ್ರೂ ಸೇರ್ಕೊತವೆ.
ಹೌದು.
ಅವ್ರು ಬೇಕಾದ್ರೂ ಕಾಂಗ್ರೆಸ್ಸಲ್ಲೇ ಇರ್ತಾರೆ, ಇನ್ನೂ 2.5 ವರ್ಷ ಕಾಂಗ್ರೆಸ್ಸಲ್ಲೇ ಇರ್ತಾರೆ.
ಹ್ಞೂ ಫೈನ್.